ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿರುವ ಒಂದು ಸಣ್ಣ ಹಳ್ಳಿ ಆನೆಗುಡ್ಡೆ. ಆನೆಗುಡ್ಡೆ ಅಂದರೆ ಆನೆ ಬೆಟ್ಟ ಅಂತ ಅರ್ಥ. ಈ ಸ್ಥಳವು ಬೆಟ್ಟದ ತುದಿಯಲ್ಲಿರುವ ವಿನಾಯಕ ದೇವರ ದೇವಸ್ಥಾನಕ್ಕೆ ಹೆಸರುವಾಸಿಯಾಗಿದೆ. ಈ ಗ್ರಾಮಕ್ಕೆ ಕುಂಬಾಸಿ ಎಂಬ ಇನ್ನೊಂದು ಹೆಸರು ಇದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನು ಮನೋಜ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆನೆಗುಡ್ಡೆಯಲ್ಲಿರುವ ವಿನಾಯಕ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಕುಂಬಾಸಿ ಎಂಬ ಹೆಸರಿನ ಉತ್ಪತ್ತಿ. ಕುಂಬಾಸಿ ಎಂಬ ಹೆಸರು ಈ ಸ್ಥಳಕ್ಕೆ ಮತ್ತೊಂದು ಹೆಸರಾಗಿದ್ದು, ಕುಂಬಾಸುರ ಎಂಬ ಪೌರಾಣಿಕ ರಾಕ್ಷಸನ ಪಾತ್ರದಿಂದ ಬಂದಿದೆ. ಜಾನಪದ ಕಥೆಗಳ ಪ್ರಕಾರ ಪಾಂಡವರಲ್ಲಿ ಒಬ್ಬನಾದ ಭೀಮನು ಈ ಗ್ರಾಮದಲ್ಲಿ ಕುಂಬಾಸುರ ಎಂಬ ರಾಕ್ಷಸನನ್ನ ಸಂಹರಿಸಿದನು ಎಂದು ಹೇಳಲಾಗುತ್ತೆ. ಆನೆಗುಡ್ಡೆ ಮುಕ್ತಿ ಸ್ಥಳ. ಆನೆಗುಡ್ಡೆಯನ್ನ ಮುಕ್ತಿಯ ಸ್ಥಳ, ಮೋಕ್ಷದ ಸ್ಥಳ ಅಂತಾನೂ ಕರೀತಾರೆ. ಈ ಸ್ಥಳವು ವಿನಾಯಕನ ಕೃಪೆಯನ್ನು ಹೊಂದಿದ್ದು ಗಣೇಶ ಭಕ್ತರಿಗೆ ಪ್ರಸಿದ್ಧವಾಗಿದೆ. ಗಣೇಶ ಚತುರ್ಥಿ ಇಲ್ಲಿ ಆಚರಿಸಲಾಗುವಂತಹ ಪ್ರಸಿದ್ಧ ಹಬ್ಬ. ದೇವಾಲಯದ ಉತ್ಸವವು ಆಕರ್ಷವಾ ಆಕರ್ಷಕವಾಗಿರುತ್ತದೆ. ಸಾವಿರಾರು ಭಕ್ತರು ಇಲ್ಲಿ ಪೂಜೆಯನ್ನ ಸಲ್ಲಿಸಲು ಬರ್ತಾರೆ. ಡಿಸೆಂಬರ್ನಿಂದ ಮಾರ್ಗಶಿರ ಮಾಸದಲ್ಲಿ ನಡೆಯುವ ರಥೋತ್ಸವವು ಅದ್ಭುತವಾದ ಆಚರಣೆಯಾಗಿದೆ. ಆಚರಣೆಯ ಸಮಯದಲ್ಲಿ ದೇವಾಲಯದಲ್ಲಿ ಭಕ್ತರಿಗೆ ಊಟದ ರೂಪದಲ್ಲಿ ಭವ್ಯವಾದ ಸಂಸ್ಕಾರವನ್ನು ವಿತರಿಸಲಾಗುತ್ತದೆ. ಆನೆಗುಡ್ಡೆ ಸಿದ್ಧಿವಿನಾಯಕ ದೇವಸ್ಥಾನದ ಇತಿಹಾಸ. ಆನೆಗುಡ್ಡೆಯ ಪ್ರಸಿದ್ಧ ಸಿದ್ಧಿವಿನಾಯಕ ದೇವಸ್ಥಾನವು ಶತಮಾನಗಳ ಹಿಂದಿನ ಇತಿಹಾಸವನ್ನೇ ಹೊಂದಿದೆ. ಈ ಗ್ರಾಮ ಇಲ್ಲಿ ಕೊಲ್ಲಲ್ಪಟ್ಟ ರಾಕ್ಷಸ ಕುಂಬಾಸುರನಿಗೆ ಹೆಸರುವಾಸಿಯಾಗಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಒಮ್ಮೆ ಜನರ ಯೋಗಕ್ಷೇಮಕ್ಕಾಗಿ ಅಗಸ್ತ್ಯ ಋಷಿಗಳು ಒಂದು ಆಚರಣೆಯನ್ನ ಮಾಡ್ತಾರೆ. ಅದರಲ್ಲಿ ಯಜ್ಞವನ್ನ ಆಯೋಜಿಸಿರ್ತಾರೆ. ಈ ಯಜ್ಞಕ್ಕೆ ಕುಂಬಾಸುರನು ಅಡ್ಡಿಯನ್ನ ಉಂಟು ಮಾಡ್ತಾ ಇರ್ತಾನೆ. ಪಾಂಡವರಲ್ಲಿ ಒಬ್ಬನಾದ ಭೀಮನು ಯಜ್ಞವನ್ನ ನಿಲ್ಲಿಸಲು ಪ್ರಯತ್ನ ಪಡ್ತಾನೆ. ಭೀಮನು ವಿನಾಯಕನು ನೀಡಿದ ಶಕ್ತಿಶಾಲಿ ಕತ್ತಿಯಿಂದ ಕುಂಬಾಸುರನನ್ನ ಸಂಹರಿಸ್ತಾನೆ. ಈ ಯಜ್ಞ ಪೂರ್ಣವಾಗಿ ಯಶಸ್ವಿಯಾಗಿ ಸಫಲವಾಗುತ್ತೆ. ರಾಕ್ಷಸನ ಸಂಹಾರವಾದ ನಂತರ ಯಜ್ಞ ಪೂರ್ಣವಾಗಿ ಜನರ ತೊಂದರೆ ತಾಪತ್ರಯಗಳು ನಿವಾರಣೆಯಾಗುತ್ತೆ. ಆಗ ಜನರು ವಿನಾಯಕನನ್ನ ಪೂಜಿಸಲು ಪ್ರಾರಂಭ ಮಾಡ್ತಾರೆ ಈ ಸ್ಥಳದಲ್ಲಿ. ಆನೆಗುಡ್ಡೆಯಲ್ಲಿ ಗಣೇಶನು ನಾಲ್ಕು ಕೈಗಳನ್ನು ಹೊಂದಿರುವ ನಿಂತ ಭಂಗಿಯಲ್ಲಿದ್ದಾನೆ. ಎರಡು ಕೈಗಳನ್ನ ಮೇಲಕ್ಕೆತ್ತಿ ಹಿಡಿದಿದ್ದು ಇದನ್ನ ವರದಹಸ್ತ, ದೈವಿಕ ವರಗಳನ್ನ ನೀಡೋದು ಅಂತ ಕರೆಯಲಾಗುತ್ತೆ. ಇತರ ಎರಡು ಕೈಗಳು ಕೆಳಮುಖವಾಗಿ ತೋರಿಸಿವೆ. ಅಂದರೆ ಮೋಕ್ಷ ಗಣೇಶನ ವಿಗ್ರಹವು ಬೆಳ್ಳಿಯ ರಕ್ಷಾ ಕವಚವನ್ನ ಹೊಂದಿದ್ದು ಅದು ಭವ್ಯವಾದ ನೋಟವನ್ನ ನೀಡುತ್ತದೆ. ದೇವಾಲಯವು ಪ್ರಾಚೀನ ಪುರಾಣಗಳಿಗೆ ಸಂಬಂಧಿಸಿದ ಅನೇಕ ಗ್ರಂಥಗಳನ್ನ ಹೊಂದಿರೋದನ್ನ ಕಾಣಬಹುದು. ಗಣೇಶ ಚತುರ್ಥಿಯಲ್ಲಿ ಪವಿತ್ರ ಮಾಸದಲ್ಲಿ ಭಕ್ತರು ಪೂಜೆ ಸಲ್ಲಿಸಲು, ಆಶೀರ್ವಾದ ಪಡೆಯಲು ದೊಡ್ಡ ದೊಡ್ಡ ಗುಂಪಾಗಿ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಡಿಸೆಂಬರ್ ತಿಂಗಳಿನಲ್ಲಿ ರಥೋತ್ಸವವು ಜರುಗಲಿದ್ದು, ತಿಂಗಳ ಮೊದಲು ವಾರದಲ್ಲಿ ಅನೇಕ ಜನ ಬರ್ತಾರೆ.
ಇನ್ನು ಭಕ್ತರು ಸಕ್ಕರೆ, ತೆಂಗಿನಕಾಯಿ, ಬೆಲ್ಲ, ಅಕ್ಕಿಯನ್ನ ತಮ್ಮ ತೂಕಕ್ಕೆ ತಕ್ಕಂತೆ ತೂಗಿ ತುಲಾಭಾರ ಮಾಡಿಸ್ತಾರೆ. ರಂಗಪೂಜೆ ಅಥವಾ ಗಣಹೋಮದಂತಹ ವಿಶೇಷ ಯಜ್ಞಗಳನ್ನು ಭಕ್ತರ ಇಚ್ಛೆಯಂತೆ ನಡೆಸಲಾಗುತ್ತೆ. ಅನೇಕರು ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಲು ಸಹ ಇಲ್ಲಿಗೆ ಬರ್ತಾರೆ. ಇಲ್ಲಿ ಸಲ್ಲಿಸುವ ಪ್ರಾರ್ಥನೆಗಳಿಗೆ ಯಾವಾಗಲೂ ಉತ್ತರ ಸಿಗುತ್ತದೆ, ಅದು ಶುಭವಾಗಿರುತ್ತದೆ ಅನ್ನೋದು ಜನರ ನಂಬಿಕೆ. ಇನ್ನು ಈ ಸ್ಥಳವನ್ನು ತಲುಪುವುದು ಹೇಗೆ? ಆನೆಗುಡ್ಡೆ ಉಡುಪಿ ಜಿಲ್ಲೆಯಲ್ಲಿದ್ದು ಕುಂದಾಪುರದಿಂದ ಒಂಬತ್ತು ಕಿಲೋಮೀಟರ್ ಮತ್ತು ಉಡುಪಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹತ್ತಿರದ ಸ್ಥಳ ಮಂಗಳೂರು. ಇದು ಆನೆಗುಡ್ಡೆಯಿಂದ ತೊಂಬತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಕುಂದಾಪುರ ರೈಲು ನಿಲ್ದಾಣವು ಹತ್ತಿರದ ನಿಲ್ದಾಣವಾಗಿದ್ದು ಹತ್ತಿರದ ನಿಲ್ದಾಣಗಳಿಗೆ ಪ್ರಯಾಣಿಸಲು ಅನೇಕ ರೈಲುಗಳು ಲಭ್ಯವಿವೆ. ಕುಂದಾಪುರದಿಂದ ಕುಂಬಾಸಿಗೆ ನಿಯಮಿತ ಬಸ್ ಸೇವೆಗಳು ಲಭ್ಯವಿವೆ. ಜನರು ಕುಂಬಾಸಿಯನ್ನು ತಲುಪಲು ಮಂಗಳೂರಿನಿಂದ ಉಡುಪಿಗೆ ಬಸ್ ಹತ್ತಬಹುದು. ಇನ್ನು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಹತ್ತಿರದ ವಿಮಾನ ನಿಲ್ದಾಣವಾಗಿ ಕಂಡುಬರುತ್ತದೆ. ಇದು ಆನೆಗುಡ್ಡೆಯಲ್ಲಿ ನೆಲೆ ನಿಂತಹ ವಿನಾಯಕ ದೇವಾಲಯದ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.